ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕಾಂಗ್ರೆಸ್ ವಿರುದ್ಧ ಹೊತ್ತಿಕೊಳ್ತು ಕಿಡಿ. SPB ಅಂದಿದ್ದು ಓಕೆ, ರಶ್ಮಿಕಾ ಅಂದಿದ್ದು ತಪ್ಪ? ಈಗ ಸದ್ಯ ರಶ್ಮಿಕಾ ಮಂದಣ್ಣಗೆ ಕಾಂಗ್ರೆಸ್ನ ಶಾಸಕ ಬಳಸಿರುವಂತಹ ಶಬ್ದ, ಮಾಡಿರುವಂತಹ ಟೀಕೆ ನ್ಯಾಷನಲ್ ಲೆವೆಲಲ್ಲಿ ಚರ್ಚೆಗೆ ಕಾರಣ ಆಗಿದೆ. ಇದು ಗೃಹ ಸಚಿವ, ಕೇಂದ್ರ ಗೃಹ ಸಚಿವರ ತನಕ ಹೋಗಿರೋದು. ಹಾಗಾದ್ರೆ ಯಾವ್ದು ಸರಿ, ಯಾವ್ದು ತಪ್ಪು? ಈ ಹಂತಕ್ಕೆ ಹೋಗಬೇಕಾ ತಮ್ಮ ಮಾತು ಕೇಳಿಲ್ಲ ಅಂದ ಮಾತ್ರಕ್ಕೆ? ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ರಶ್ಮಿಕಾ ಮಂದಣ್ಣ ವಿಚಾರ, ಅವರ ಸುತ್ತ ಸದಾ ಒಂದಲ್ಲ ಒಂದು ಕಾಂಟ್ರವರ್ಸಿ ಇದ್ದಿದ್ದೆ. ಅವರು ಎಂಗೇಜ್ಮೆಂಟ್ ಮುರ್ಕೊಂಡು ಸಿನಿಮಾಗಳನ್ನು ಮಾಡಿದ್ದಕ್ಕೂ ಕಾಂಟ್ರವರ್ಸಿ, ನಾಯಿಗೆ ಹೋಲಿಸ್ತಾರೆ, ಮತ್ತೆ ಮುಂದೆ ಹೋಗಿ ಹೋಯ್ತು ಅಲ್ಲಿ ಈಗ ಹೈದರಾಬಾದ್ ಅಂತ ಹೇಳಿದ್ದಕ್ಕೆ ದೊಡ್ಡ ಆಕ್ರೋಶ ಕಿಚ್ಚೆಲ್ಲ ಹೊತ್ಕೊಂಡು ಬಿಟ್ಟಿದೆ. ಇಲ್ಲಿ ನಾವು ಮೇಕೆದಾಟು ಹೋರಾಟಕ್ಕೆ ಕರೆದಿದ್ವಿ, ಬರಲಿಲ್ಲ, ಚಲನಚಿತ್ರೋತ್ಸವಕ್ಕೆ ಕರೆದ್ವಿ, ಬರಲಿಲ್ಲ ಅಂತ ಈಗ ರಶ್ಮಿಕಾ ಮಂದಣ್ಣ ಆಕೆ ಏನು ಅಂದ್ಕೊಂಡು ಬಿಟ್ಟಿದ್ದಾರೆ, ಬುದ್ಧಿ ಕಲ್ಸೋಣ, ಪಾಠ ಕಲ್ಸೋಣ, ಸರಿಯಾದ ಪಾಠ ಕಲಿಸೋಣ ಅಂತ ಕಾಂಗ್ರೆಸ್ನ ಶಾಸಕ ಗಾಣಿಗ ರವಿಕುಮಾರ್ ಓಪನ್ ಸ್ಟೇಟ್ಮೆಂಟ್ ಕೊಟ್ಟರು. ಇದರ ವಿರುದ್ಧ ಈಗ ಆಕ್ರೋಶ ವ್ಯಕ್ತವಾಗಿದೆ. ಅಪ್ಡೇಟ್ಸ್ ನೋಡ್ತಾ ಇರ್ತೀರಿ ನೀವು. codavas ಸಂಘಟನೆಯವರೆಲ್ಲ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವ್ರಿಗೆ, ಇಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವ್ರಿಗೆ ಎಲ್ಲ ಪತ್ರ ಬರೆದು ಬೆದರಿಕೆ ಒಡ್ತಾ ಇದ್ದಾರೆ. ಸರಿಯಾದ ಪಾಠ ಕಲಿಸ್ಬೇಕು, ಈ ರೀತಿ ಒಬ್ರು ಕಲಾವಿದೆಯನ್ನು ಹೆದರಿಸೋರಿಗೆ ಭಾರತ ಚಿತ್ರರಂಗಕ್ಕೆ ದೊಡ್ಡ ಕೊಡುಗೆ ಆಗಿದ್ದಾರೆ ರಶ್ಮಿಕಾ ಮಂದಣ್ಣ. ಅವರ ಸ್ವಂತ ಪರಿಶ್ರಮದಿಂದ, ಯಾವುದೇ ಬ್ಯಾಕ್ಗ್ರೌಂಡಿಂದ ಅಲ್ಲ, ಸ್ವಂತ ಪರಿಶ್ರಮದಿಂದ, ಆಕೆಯ ಟ್ಯಾಲೆಂಟಿಂದ ಇವತ್ತು ನ್ಯಾಷನಲ್ ಲೆವೆಲಲ್ಲಿ ನ್ಯಾಷನಲ್ ಕ್ರಶ್ ಅಷ್ಟೇ ಅಲ್ಲ, ನ್ಯಾಷನಲ್ ಟ್ಯಾಲೆಂಟ್ ಆಗಿ ಅವರು ಎಲ್ಲರ ಮನಗೆದ್ದಿದ್ದಾರೆ. ಅದರಲ್ಲಿ ಡೌಟೇ ಇಲ್ಲ. ಎಲ್ಲ ಸಿನಿಮಾ ಇಂಡಸ್ಟ್ರಿಯಲ್ಲೂ ಕೂಡ ಅತ್ಯಂತ ಬೇಡಿಕೆಯ ನಟಿ ರಶ್ಮಿಕಾ ಮಂದಣ್ಣ. ಮೊನ್ನೆ ಅಷ್ಟೇ ಛಾವಾ ಸಿನಿಮಾ ಭರ್ಜರಿ ಯಶಸ್ಸನ್ನು ಪಡ್ಕೊಂಡಿದೆ. ಹೋದಲ್ಲೆಲ್ಲ ಅವ್ರಿಗೆ ಯಶಸ್ಸು ಸಿಗ್ತಾ ಇದೆ. ಹಾಗಾದ್ರೆ ರಶ್ಮಿಕಾ ಮಂದಣ್ಣ ಏನಾದರೂ ಕೆಟ್ಟ ಕೆಲಸ ಮಾಡಿದ್ದಾರ ಕನ್ನಡಿಗರಿಗೆ ಅಥವಾ ಕರ್ನಾಟಕಕ್ಕೆ ಅನ್ನೋದ್ರ ಸುತ್ತ ಈಗ ಜಟಾಪಟಿ ಜೋರಾಗಿರೋದು.
ವೃತ್ತಿ ಜೀವನವನ್ನು ಆರಿಸ್ಕೊಂಡವರು. ಹೋದ ಸರಿ ಇದೇ ಚಲನಚಿತ್ರೋತ್ಸವಕ್ಕೆ ಕರೆದಾಗ ನಾನು ಹೈದರಾಬಾದಲ್ಲಿ ಇರೋದು ನನ್ನ ಮನೆ, ನನಗೆ ಕರ್ನಾಟಕ ಎಲ್ಲಿದೆ ಅನ್ನೋದು ಗೊತ್ತಿಲ್ಲ, ನನ್ನ ಹತ್ರ ಟೈಮ್ ಇಲ್ಲ, ಬರಲ್ಲ ಅಂತ ಹೇಳಿದ್ರು. ನಮ್ಮ ಶಾಸಕ ಮಿತ್ರರೊಬ್ಬರು ಅವ್ರ ಮನೆಗೆ ಹೋಗಿ ಹತ್ತಾರು ಬಾರಿ ಕರೆದ್ರೂ ಕೂಡ ಇಷ್ಟು ಉದ್ದಟತನದಿಂದ ಕನ್ನಡದ ಬಗ್ಗೆ ಮಾತಾಡ್ತಾರೆ, ಕನ್ನಡದಿಂದ ಬೆಳೆದು ಮತ್ತು ಇವರಿಗೆ ಬುದ್ಧಿ ಕಲಿಸ್ಬೇಕಾ ಬೇಡವಾ? ನಾನು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಪತ್ರ ಬರಿತೀನಿ. ಇವರು ಸಬ್ಸಿಡಿ ಏನು ಸಿನಿಮಾ ರಂಗಕ್ಕೆ ಕೊಡ್ತಾ ಇದ್ದೀವಿ, ಆ ಸಬ್ಸಿಡಿ ಅದನ್ನು ಪರಾಮರ್ಶಿಸಬೇಕು.
ಅಡುಗೆಗೆ ಮಾತ್ರ ಸೀಮಿತ ಆಗಿರ್ತಕ್ಕಂಥ ಈ ಜನಾಂಗದಿಂದ ಬಂದು ಇವತ್ತು ಅತ್ಯಂತ ಎಳೆಯ ಪ್ರಾಯದಲ್ಲಿ ಭಾರತದ ಸಿನಿಮಾ ರಂಗದಲ್ಲಿ ಅತ್ಯಂತ ಮೇರು ಸ್ಥಾನಕ್ಕೇರಿದಂಥ rashmikamandanna ಅವ್ರನ್ನ ಕೆಲವು ರಾಜಕಾರಣಿಗಳು, ಶಾಸಕರು ವಿನಾಕಾರಣ ಬೆದರಿಸುವ, ಬ್ಲ್ಯಾಕ್ ಮೇಲ್ ಮಾಡುವ, ಹಿಂಸಿಸುವ ದಂಧೆಗಿಳಿದಿದ್ದಾರೆ. ಭಾರತ ಅತ್ಯಂತ ದೊಡ್ಡ ಪ್ರಜಾತಂತ್ರ ರಾಷ್ಟ್ರ. ಇಲ್ಲಿ ಆಲೋಚನಾ ಸ್ವಾತಂತ್ರ್ಯ, ವ್ಯಕ್ತಿ ಸ್ವಾತಂತ್ರ್ಯ.
ಆ ರೀತಿ ಟಾರ್ಗೆಟ್ ಮಾಡ್ತೀರಿ ಪದೇ ಪದೇ? ಸರಿ, ತಕ್ಕ ಶಾಸ್ತಿ ಮಾಡಬೇಕು, ತಕ್ಕ ಪಾಠ ಕಲಿಸ್ಬೇಕು ಅನ್ನೋ ತನಕ ಏನ್ ಮಾಡಿದ್ದಾರೆ? ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ಕೊಳ್ತಿದ್ದಾರಲ್ವಾ ಅನ್ನೋದು ಒಂದು ವಿಚಾರ. ಈಗ rashmikamandanna ನಾನು ಹೈದರಾಬಾದ್ ಅಂತ ಹೇಳ್ಕೊಂಡಿದ್ದು ಎಲ್ಲರ ಪಿತ್ತನೆತ್ತಿಗೆ ಇರುವಂತೆ ಮಾಡಿದೆ. ಸರಿ, ಒಂದೇ ಒಂದು ಸಿಂಪಲ್ ಆನ್ಸರ್ ಇದಕ್ಕೆ. SPB, ನಮ್ಮೆಲ್ಲರ ನೆಚ್ಚಿನ SPB Balasubrahmanyam ಅವರು ಏನಂತ ಹೇಳ್ಕೊಳ್ತಿದ್ರು? ತನ್ನನ್ನ ತಾನು ಕನ್ನಡಿಗ ಅಂತ ಹೇಳ್ಕೊಳ್ತಿದ್ರು. ಆಗ ನಮ್ಗೆಲ್ರಿಗೂ ಖುಷಿ ಅಲ್ವಾ, ನಮ್ಮವರಪ್ಪ ಇವರು ಅಂತ ಪ್ರೀತಿಸ್ತಾ ಇದ್ವಿ. ಅವ್ರು ಇಲ್ಲಿಯವರು ಅಲ್ಲದೇ ಇದ್ರು ಕೂಡ ಯಾಕೆ ನಾನು ಕನ್ನಡದವನು, ನಾನು ಮುಂದಿನ ಜನ್ಮದಲ್ಲಿ ಕನ್ನಡದಲ್ಲೇ ಅಂದ್ರೆ ಕರ್ನಾಟಕದಲ್ಲೇ ಹುಟ್ಟಬೇಕು ಅನ್ನೋ ತನಕ ಯಾಕೆ ಹೇಳ್ಕೊಳ್ತಿದ್ರು ಅಂದ್ರೆ, ಅವ್ರಿಗೆ ಅನ್ನ ಕೊಟ್ಟ ಭೂಮಿ ಇದು. ಎಲ್ಲ ಕಡೆ ಹಾಡಿದ್ದಾರೆ ಅವರು, ಆದ್ರೆ ಅತ್ಯಂತ ಹೆಚ್ಚಿನ ಪ್ರಮಾಣದ ಪ್ರೀತಿ ಅವರಿಗೆ ಕರ್ನಾಟಕದಲ್ಲಿ ಸಿಕ್ತು. ಅವರ ಆ ಹಾಡಿನ ಅವಕಾಶಗಳಿರ್ಬಹುದು, ಹೆಸರಿರ್ಬಹುದು, ಪ್ರೀತಿ ಎಲ್ಲ ಇಲ್ಲಿನ ಜನರಿಂದ ಸಿಕ್ತು. ಹಾಗಾಗಿ ನಾನು ಕನ್ನಡಿಗ ಅಂತ ಹೇಳ್ಕೊಳ್ತಿದ್ರು, ಶುದ್ಧವಾದ ಕನ್ನಡ ಮಾತಾಡ್ತಿದ್ರು, ಅಷ್ಟು ಪ್ರೀತಿಸ್ತಾ ಇದ್ರು ಕರ್ನಾಟಕವನ್ನ. ಕನ್ನಡದವರು ಅವರು. ನಾವೆಲ್ಲ ಇಷ್ಟಪಟ್ವಿ, ಚಪ್ಪಾಳೆ ತಟ್ಟಿದ್ವಿ. ಅವ್ರ ಊರಲ್ಲಿ ಏನಾದ್ರೂ ಈ ಥರ ಅವ್ರ ಕಾಲೆಳೆದ್ರ SPBಗೆ ಬಾಯಿ ಬಂದಂಗೆ ಪಾಠ ಕಲಿಸ್ತೀವಿ ಕರ್ನಾಟಕದವರು ಅಂತಾರೆ ಅಂತ ಯಾರಾದ್ರೂ ಅವ್ರ ವಿರುದ್ಧ ಮಾತಾಡಿದ್ರ? ಅದೇ ರೀತಿ ಅಲ್ವಾ ಅವ್ರಿಗೀಗ ಕರ್ಮಭೂಮಿ ಇಲ್ಲೇ ಶುರು ಮಾಡಿರಬಹುದು. ಆದ್ರೆ ಅತಿ ಹೆಚ್ಚು ಯಶಸ್ಸನ್ನ ತಂದು ಕೊಟ್ಟಿರುವಂಥ ಆ ನೆಲದಲ್ಲಿ ಅವ್ರು ತನ್ನ ಕರ್ಮಭೂಮಿ ತನ್ನದು ಅಂತ ಹೇಳ್ಕೊಂಡಿರ್ಬಹುದು. ಅಲ್ಲೇ ಮನೆ ಮಾಡಿದಾರಲ್ವ ಅವ್ರೀಗ, ಹೈದರಾಬಾದಲ್ಲೇ ನೆಲೆ ನಿಂತಿದ್ದಾರೆ rashmikamandanna. ಮೊನ್ನೆ ನಟಿ ರಮ್ಯಾ ಅವರು ಕೂಡ rashmikamandanna ಟೀಕಿಸೋರ ವಿರುದ್ಧ ವಾಕ್ಪ್ರಹಾರ ನಡೆಸಿದ್ರು. ಏನ್ ಅಂದ್ಕೊಂಡಿದ್ದೀರಿ ನೀವು? ನಟಿಯರು ಸುಮ್ಮನಿರ್ತಾರೆ, ಸಾಫ್ಟ್ ಆಗಿರ್ತಾರೆ, ಅವ್ರ ಪಾಡಿಗೆ ಅವರು ಹೋಗ್ತಿರ್ತಾರೆ ಅನ್ನೋ ಕಾರಣಕ್ಕೆ ಈ ರೀತಿ ಟೀಕಿಸ್ತೀರಾ, ಅಥವಾ ಯಶಸ್ಸನ್ನ ನೋಡೋದಿಕ್ಕಾಗದೆ ಟೀಕಿಸ್ತೀರಾ ಅಂತ ತರಾಟೆಗೆ ತಗೊಂಡ್ರು ರಮ್ಯಾ ಅವರು. ಏನ್ ಮಾಡಿದ್ರು, ಏನ್ ತಪ್ಪು? ಅವ್ರು ಹೈದರಾಬಾದ್ ಅಂತ ಹೇಳಿದ್ರಲ್ಲಿ ಅಷ್ಟು ದೊಡ್ಡ ತಪ್ಪು ಯಾಕೆ? ಅಲ್ಲೇ ಮನೆ ಮಾಡಿ ಅಲ್ಲೇ ಕೆಲಸ ಮಾಡ್ತಿದ್ದಾರಲ್ಲ, ಅವ್ರ ತಪ್ಪೇನು? ಈಗ ಇಲ್ಲಿ ಬಂದು ವಾಸ ಮಾಡ್ತಿರೋರು ಕನ್ನಡ ಮಾತಾಡ್ಲಿ, ಇಲ್ಲಿನ ಎಲ್ಲ ವಿಚಾರಗಳನ್ನ ಅಳವಡಿಸ್ಕೊಳ್ಳಿ ಅಂತೀವಿ, ಅದೇ ರೀತಿ ಅಲ್ವಾ? ಹೌದು, ಅವರೊಬ್ರು ಕನ್ನಡತಿ, ಆದ್ರೆ ನಾವು ಒತ್ತಾಯ ಮಾಡಿ ಅವ್ರ ಬಾಯಲ್ಲಿ ತುತ್ತಿಡೋಕ್ಕಾಗತ್ತಾ? ಅವ್ರ ಇಷ್ಟ ತಾನೇ ಅದು, ಅವ್ರ ಆಯ್ಕೆಗಳು ಅವ್ರಿಗಿದೆ ಅಲ್ವಾ ಈ ದೇಶದಲ್ಲಿ. ಹಾಗಾಗಿ ಇದನ್ನ ಇಷ್ಟು ದೊಡ್ಡ ವಿಚಾರ ಮಾಡೋ ಅವಶ್ಯಕತೆ ಇರಲಿಲ್ಲ. ಮಂತ್ರಿಗಳ ತಾಳಕ್ಕೆ ಕುಣಿತಿಲ್ಲ ಅನ್ನೋ ಕಾರಣಕ್ಕೆ rashmikamandanna ಅವ್ರನ್ನ ಈ ರೀತಿ ಟಾರ್ಗೆಟ್ ಮಾಡ್ತಿದ್ದಾರೆ. ಜೀವ ಬೆದರಿಕೆ ಅನ್ನೋ ತನಕ ಆಕ್ರೋಶ ವ್ಯಕ್ತವಾಗ್ತಿದ್ದು ಗೃಹ ಸಚಿವರಿಗೀಗ ರಕ್ಷಣೆ ಕೊಡಿ rashmikamandanna ಅವ್ರಿಗೆ ಅಂತ ಮೊರೆ ಹೋಗಿರೋದು. ಕನ್ನಡ ಸಂಘಟನೆಗಳು, ನಾರಾಯಣಗೌಡ ಅವ್ರ ಮಾತು, ಶಾಸಕ ಗಾಣಿಗ ರವಿಕುಮಾರ್ ಅವ್ರ ಮಾತು ಎಲ್ಲ ಈಗ ಆಕ್ರೋಶಕ್ಕೆ ಕಾರಣ ಆಗಿದೆ. ನಟ್ಟು ಬೋಲ್ಟು ಅಂತ ಹೇಳಿದ್ರಲ್ಲ DK Shivakumar ಅವರು, ಅದ್ರ ಜೊತೆಗೆ rashmikamandanna ವಿರುದ್ಧ ಸಿಕ್ಕಾಪಟ್ಟೆ ಅಟ್ಯಾಕ್ ನಡೀತಾ ಇದೆ. ಸರಿ, ಅವ್ರ ಪಾಡಿಗೆ ಅವ್ರ ಕೆಲಸ ಮಾಡಿಕೊಂಡು ಅವ್ರ ಭವಿಷ್ಯನ ಅವ್ರು ರೂಪಿಸ್ಕೊಂಡು ಹೋಗ್ತಿದ್ದಾರಲ್ವ, ಇವ್ರೇನು ಅವ್ರ ಭವಿಷ್ಯ ರೂಪಿಸ್ಕೊಟ್ಟಿಲ್ಲ. ಮೇಕೆದಾಟು ಪಾದಯಾತ್ರೆಗೆ ಇವ್ರು ಕರೆದಿದ್ದಕ್ಕೆ ಬಂದಿಲ್ಲ ಅಂದ ಮಾತ್ರಕ್ಕೆ ಕನ್ನಡಿಗರಿಗೆ ಅನ್ಯಾಯ ಮಾಡಿದ್ದಾರೆ rashmikamandanna ಅಂತ ಭಾವಿಸೋಕ್ಕಾಗತ್ತಾ? ಇಲ್ಲೇ ಇದ್ದುಕೊಂಡು ಯಾರು ಎಷ್ಟು ಉದ್ಧಾರ ಮಾಡಿದ್ದಾರೆ ಅಥವಾ ಅಲ್ಲಿ ಹೋಗಿ ಅವ್ರೇನು ಅನ್ಯಾಯ ಮಾಡಿದ್ದಾರೆ ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಲ್ವ. ಬರೀ ಸಿನಿಮಾ ನಟರು ಅಂತಲ್ಲ, ಎಲ್ಲರದ್ದು ಜವಾಬ್ದಾರಿ ಇದ್ದೇ ಇದೆ. ಮೇಕೆದಾಟು ಪಾದಯಾತ್ರೆಯಲ್ಲಿ ತಾಕತ್ತಿದ್ರೆ ಪಕ್ಷಾತೀತವಾಗಿ ಎಲ್ಲರನ್ನೂ ಸೇರಿಸ್ಲಿ ನೋಡೋಣ ಅಲ್ವಾ. ಇದು ಒಂದು ರಾಜಕೀಯದ ಕಾರ್ಯಕ್ರಮವೇ ಆಗಿತ್ತು. ಅದು ನೀರಿಗಾಗಿ ನಡೆದ ಹೋರಾಟ ಅಂತಿದ್ರು ಕೂಡ ರಾಜಕೀಯ ಲೆಕ್ಕಾಚಾರಗಳನ್ನ ಇಟ್ಕೊಂಡೇ ಮಾಡ್ತಾರೆ. ಹಾಗಾಗಿ ಇನ್ನೊಬ್ರು ಬರಲ್ಲ, ಇನ್ನೊಂದು ಪಕ್ಷದ ಜೊತೆ ಗುರುತಿಸ್ಕೊಂಡಿರೋರು ಬರಲ್ಲ. ನಿಜವಾಗಿಯೂ ನಾವಿದನ್ನು ದೊಡ್ಡ ಸಂಘಟಿತ ಹೋರಾಟ ಮಾಡ್ಬೇಕಂದ್ರೆ ನಟ ನಟಿಯರನ್ನು ಬಿಟ್ಟು ಹಾಕಿ ಎಲ್ಲರನ್ನ ರಾಜಕಾರಣ ಹೊರತುಪಡಿಸಿ ಎಲ್ಲರನ್ನ ಸೇರ್ಸೋಕ್ಕಾಗತ್ತಾ? ಅದೇ ರೀತಿ ಅವ್ರವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಇರ್ತಾರೆ. ಹಾಗಾಗಿ ಯಾರನ್ನು ಈ ರೀತಿ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡೋದಕ್ಕಾಗಲ್ಲ ಅನ್ನುವ ಆಕ್ರೋಶ ಈಗ ಸಿಡಿದೆದ್ದಿರೋದು. ನಟಿ ಕಂಗನಾ ಕೂಡ ಮೊನ್ನೆ ಈ ನಟ್ಟು ಬೋಲ್ಟು ಹೇಳಿಕೆಗೆ ರಿಯಾಕ್ಟ್ ಮಾಡಿದ್ರು. ಯಾರು ನಟ್ಟು ಬೋಲ್ಟು ಟೈಟ್ ಮಾಡೋದಕ್ಕಾಗಲ್ಲ, ಕಲಾವಿದರಿಗೆ ಶಾರದಾ ಮಾತೆಯ ಶಿವನ ಆಶೀರ್ವಾದ ಇರುತ್ತೆ, ನೆನಪಿರ್ಲಿ ಅನ್ನುವಂಥ ಎಚ್ಚರಿಕೆಯನ್ನ ನಟಿ ಕಂಗನಾ ಕೂಡ ಕೊಟ್ಟಿದ್ರು. ಸೊ ಇಲ್ಲಿ DK Shivakumar ಅವರ ಮತ್ತು ಕಾಂಗ್ರೆಸ್ ಶಾಸಕರ ಈ ಹೇಳಿಕೆಗಳು ಈಗ ನ್ಯಾಷನಲ್ ಲೆವೆಲ್ ಇಶ್ಯೂ ಆಗಿ ಪರಿಣಮಿಸಿದೆ. ಕಲಾವಿದರನ್ನ ನಿಮ್ಮ ಕೈಗೊಂಬೆಗಳು ಅಂದುಕೊಂಡಿದ್ದೀರಾ ಅನ್ನೋ ರೀತಿಯಲ್ಲಿ ಆಕ್ರೋಶಕ್ಕೆ ಕಾರಣ ಆಗಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.